ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಆರಾಮಿದ್ದೀರಿ ಎಲ್ಲರೂ? ನಾವು ಆರಾಮಿದ್ದೀವಿ ನೋಡ್ರಿ. ಇವಾಗ ಚಿನ್ನು ಹತ್ತು ಗಂಟೆಗೆ ಎದ್ದಾನು. ಈಗ ಎದ್ದ ಅವ್ನು ಮಾಲೀಶ್ ಮಾಡಿ, ಅವ್ನು ಊಟ ಮಾಡಿಸಿ, ಔಷಧಿ ಹಾಕಿ, ಸ್ವಲ್ಪ ಬಿಸಿಲು ಬಿದ್ದೈತಿ, ಕರ್ಕೊಂಡು ಹೋಗ್ಬೇಕಂತ ಹೇಳಿ ಕರ್ಕೊಂಡು ಹೊಂಟಿದ್ದೀನಿ. ಬರ್ರಿ ಹೋಗೋಣ ನಾವು. ಇಲ್ಲಿ ಇಲ್ಲಿ ನಮ್ಮ ಇದ್ರೊಳಗೆ ಕ್ವಾರ್ಟರ್ಸ್ ಒಳಗೆ ಬಿಸಿಲು ಬರಂಗಿಲ್ಲ, ಅದಕ್ಕೆ ತಳಗೆ ಹೋಗಿ ಸ್ವಲ್ಪ ಅರ್ಧ ತಾಸು ಅಡ್ಡಾಡಿ ಬಂದ ಬಂದು ಅಂದ್ರೆ ಮಕ್ಕೊಂಡ್ ಬಿಡ್ತಾನ ಅವ. ಹೋಲ ಹೋಗೋನು, ಅವ್ನಿಗೆ ನಿದ್ದೆ ಬಂದೈತಿ ಈಗ ಮನುಷ್ಯರು ಮತ್ತೆ ಜಲ್ದಿನೇ ಹೇಳ್ತಾನ ಅದಕ್ಕೆ. ಹೋಲ ಹೋಗ್ಬರ್ನ ಹೋಗ್ಬರ್ನ ನಡಿ ಬರ್ರಿ ಹೋಗೋಣ ನಡಿ. ಆಗೊಂಡು ಅಪ್ಪ ಮುಂದೋಡಪ್ಪ ಲೈ ಮುಂದೋಡವು. ಸ್ವಲ್ಪ ಬಿಸಿಲು ಐತಿ ನೋಡ್ರಿ, ಬಿಸಿಲಾಗ ಬಂದಿದ್ದು ಈಗ. ಇವು ಬರೀ ಗಾಡಿಗಳು ಇದ್ರ ಅಟ್ಟ ಮುಂದೆ ನೋಡ್ತಾನ, ಇಲ್ಲಾರ ಹಿಂದೆ ನೋಡ್ಕೋತ ಕುಂತಾನ. ಹಾಂ ಅಲ್ಲ, ಇಲ್ಲಿ ಪಾರ್ಕ್ ಐತ್ರಿ. ಥರ ಅಲ್ಲಿ ಮುಂದಟ್ ಹೋಗಿ ಇಲ್ಲಟ್ ಬರಾಕ್ ಬರ್ತೈತಿ ಪಾರ್ಕ್ನಾಗ ಅಟ್ಟ ಕುತ್ಕೊಂಡ. ದಿನ ಮೂರ ಮೂರುವರೆಗೆ ಬರ್ತಾನೋ, ಇವತ್ತು ಜಲ್ದಿ ಬಂದನ ಸ್ವಲ್ಪ. ಇವತ್ತು ಯಾರಿಲ್ಲ ಪಾರ್ಕ್ನಾಗ. ಅಲ್ಲಿ ಮಟ್ಟ ಹೋಗಿ ಸುತ್ತ ಹಾದು ಬಂದ. ಹಳ್ಳಿ ಸ್ವಲ್ಪ ಪಾರ್ಕ್ನಾಗ ಆಟ ಆಡ್ಸಿ ಅವಂಗ. ಅಂದ್ರೆ ಎಲ್ಲ ಇಟ್ಟೆಲ್ಲ ಅಡ್ಡಾಡಂದ್ರ ಗಚ್ಚಿ ಒಂದು ಎರಡು ಮೂರು ತಾಸು ಮಕ್ಕೊಂಡ್ ಬಿಡ್ತಾನು. ಸ್ವಲ್ಪ ಬಿಸಿಲಾಗೂ ಆಕೈತಿ ಅವಂಗ, ಅದಕ್ಕೆ ಹೊರಗೆ ಕರ್ಕೊಂಬಂದಿನಿ ಅವಂಗ. ಒಂದು ಬರ್ತ್ಡೇ ಬೇರೆ ಐತಿ ಇಲ್ಲೇ ನಮ್ಮ ತಗಿನ ಕ್ವಾರ್ಟರ್ಸ್ದಾಗ. ಅವ್ರ ಬರ್ತ್ಡೇಗೆ ಹೋಗ್ಬೇಕು ಎರಡು ಗಂಟೆಗೆ. ಎರಡು ವರ್ಷದ ಹುಡುಗಿ ಐತಿ, ಆಕಿ ಬರ್ತ್ಡೇ ಐತಿ, ಹೋಗ್ಬೇಕು. ಇನ್ನು ಹೋಗಿ ಎಲ್ಲ ಕೆಲಸ ಅಂತೂ ಆಗೈತಿ. ಸ್ವಲ್ಪ ಏನಾರ ನಾಷ್ಟ ಮಾಡೋದು, ಆತು ರೆಡಿಯಾಗಿ ಅಲ್ಲಿ ಹೋಗೋದು. ಹಂಗ ಟೈಮು ಮಕ್ಕೊಂಡು ಎದ್ದು ಬಿಡ್ತಾನು. ಗುಂಡು ಅಪ್ಪ ಅಪ್ಪ ಬಿಸಿಲು ಹತ್ತದೈತಿ ಕಣ್ಣಿಗೆ. ಅಯ್ಯಪ್ಪ ಬಿದ್ದಿ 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 ಕುಂಡ ಕಣ್ಲೆ ಕುಂಡ್ಲೆ ಕುಂಡ್ಲೆ ಮನೆ ಹೋಗೋದೈತಿ. ಇಲ್ಲೇ ಸ್ವಲ್ಪ ಬಿಸಿಲು ಬರತೈತಿ ಹೇಳಿ ಕೂತದು. ಅಲ್ಲಿ ಇಲ್ಲಿ ಬುದ್ಧ ಸ್ಟ್ಯಾಚು ಐತಿ, ಮೂರ್ತಿ ಐತಿ. ಈಗ ಅಟ್ಟ ಬಿಸಿಲು ಬಿದ್ದೈತಿ ನೋಡ್ರಿ. ಸಣ್ಣ ಇಟ್ಟು ಬಿಸಿಲಾಗ ಭಾರಿ ಅನ್ಸಾತೈತಿ, ಇಲ್ಲೇ ಕುಂಡ್ಬೇಕು ಅನ್ಸತೈತಿ. ಖರೆ ಇವ್ ಕುಂಡವಲ್ಲ, ಮನಿಗೆ ಹೋಗುಣ ಅನ್ನತಾನು. ನಡಿ ಮನಿಗೆ ಹೋಗುನು. ಯಪ್ಪ ಅಳು ಬರತೈತಿ, ನಿದ್ದೆ ಬರತೈತಿ ಅವಂಗ. ಹೋಗುನು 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 ಬರ್ರಿ ಮನಿಗೆ ಹೋಗುನು. ಮನಿಗೆ ಬಂದು ಈಗ ಇವ ಗುಂಡು ನುಳ್ಳ ಹುಚ್ಚು ಊದಿದ, ತಂಪ್ ತಂಪಾಗಿತ್ತು, ಅದಕ್ಕೂ ಓಡಿ ಬಂದು ಜಲ್ದಿ ಜಲ್ದಿ. ನೀರು ಒಂದು ನೀರು ಒಂದು ನೀರಿಂದ ಒಂದು ಕ್ಯಾನ್ ಖಾಲಿ ಆಗೈತಿ, ಅದೊಂದು ಇಟ್ಟು ಬಿಡ್ತನ. ಅಲ್ಲಿ ಗಾಡಿ ಬರತೈತಿ ನೀರು ತುಂಬಾಕ. ಬರ್ರಿ.